ಗಾಣಿ ಅಂತ ದೊಡ್ಡ ದೊಡ್ಡ ಬಾಯಿಗೆ. ಅಯ್ಯ, ಕುಟದ ಕಂಡೆ ತಿಂತನ. ಅಯ್ಯಯ್ಯಬ್ಬ, ಎಣ್ಣ ತಿಂತ ಹೇಳತ್ತೆ ಹೇಳದ್ ಮಾತಿಗೆ ಅಂತಿಲ್ಲ ಮರ್ತು ಬೇಕಿಲ್ಲ ಸಿ. ಮತ್ತೆ ಈ ಬಾಯಿಗೆಲ್ಲ ಅಲ್ದ ಹಾಗೆ ಬೇಯಿಸಿ ತಿಂದ್ರು ಗಣಿ, ಅದ್ರ ಮಾಡಿ ತಿಂದ್ರು ದಪ್ಪ ಹತ್ರ. ಹಾಯ್ ಎಲ್ಲ ನಮಸ್ಕಾರ, ಮಾತಾಡಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಬೈಗಿ ಮೀನು ಸುಟ್ಟು ತಿಂಬ ಅನ್ಕೊಂಡು, ಎಂದಕಂದ್ರೆ ದೊಡ್ಡ ಬೈಗಿ ಸಿಕ್ಕೋದು ಇವತ್ತೇ ಫಸ್ಟ್. ಅಂದರೆ ನಾಲ್ಕೈದು ಸಿಕ್ಕಿತ್ತು ಅಷ್ಟೇ. ಅದಕ್ಕೆಲ್ಲ ಒಂದು ಹೆಕ್ಕೊಂಡು ತಗೊಬಂದದ್ದು. ಅದ್ರಾಗೂ ಎಲ್ಲರ ಹತ್ರ ಬೇಡ್ಕ ತಗೊಬಂದ. ಅವ್ರ ಹತ್ರ ಒಂದು ಏಡ್ ಕೊಡಿ ಮರ, ಇವ್ರ ಹತ್ರ ಏಡ್ ಕೊಡಿ, Video ಮಾಡೋಕಿತ್ತು ಮರ ಕೂಡ. ಅವನ್ ನಾಲ್ಕು ಬೈಗೆ ಒಂದೊಂದೇ ಕತ್ಕೋತೀನ. ಸುಟ್ಟದ Video ಮಾಡು. ಬಾಯಿಗೆ ಗಾಣಿ ಅಂತ ದೊಡ್ಡ ದೊಡ್ಡ ಬಾಯಿಗೆ.
ಇಲ್ಲ.
ಹಾಂ, ಮೂರು ಸಾಕ, ಮತ್ತೆ ಉಳ್ದು ನೀ ಹಿಡ್ಕೊ.
ಇಲ್ಲ, ಬಾಯಿಗೆ ಎಷ್ಟೇ ಇದೆ ಮತ್ತೇನು?
ಅಷ್ಟೇ ತಡಿಗೆ ಅವನದು ಬೈ ತಗೋ.
ಅವನದ್ದು ತಗೋ. ಇವನದ್ದು ತಗೋ ಬಡ್ಕೊಂಡು.
ದಿನ ದಿನ ಏ ತೀನು ಓಡ್ ಬಾಯಿಗಿದ್ದೀರಿ. ನಮ್ಮ ಜಿತ್ತವರು ದೊಡ್ಡ ದೊಡ್ಡ ಬೈಗೆ ನೀ ಕೊಟ್ಟದಿತ್ತ. ಏ ಅದಕ್ಕೆ ಅದೇ ಅದೇ ನೀ ತಗೋ. ಏ ನೀ ಅಲ್ಲ, ನಿಂಗೆ ಬೇಕು ಅಂತಿದ್ದಿಲ್ಲ ಆಗ ತಗೊಬಂದೆ. ಇದ್ರ ಹೆದ್ರೆಲ್ಲ ತೆಗೆದ ಉಪ್ಪು ಹುಳಿ ಖಾರ ಎಲ್ಲ ಹಾಕಿ ಸುಡ್ಕಂಬ್ರ ಟೇಸ್ಟ್ ಒಳ್ಳೆ ಇರುತ್ತೆ. ನಾವು ಒಂದ್ಸತಿ ಮಾಡಿದಿತ್ತ, ಆರೆ ಹೆದ್ರು ಗಿಜ್ರ ಅಂತ ಇಲ್ಲ, ಹಾಗೆ ಹಾಕಿದ್ದು. ಒಂದು ಕಮೆಂಟಾಗೆಲ್ಲ ಬಂದಿತ್ತು, ನೀವು ಕಾಡು ಮನ್ಸರ ಅದು ಇದು ಅನ್ಕೊಂಡೆಲ್ಲ ಬಂದಿತ್ತು. ಈ ಸತಿ ಕ್ಲೀನಾಗಿ ಮಾಡು ಅಂದ ಕಾಂಬ ಹಾಗೆ ಇಲ್ಲ ಗಾಣಿ ಕೊಳಂಜೊಬ್ತಿದ್ರ ನೀವು ಕಾಣಿ. ಏ ಡಿಂಗ್ರಿಲಿ ಆ ಸೌಂಡ್ ಕಂಡ್ರಿ ಸಿಟ್ಟೆ ಎಷ್ಟು ಬೈಗಿತ್ತು ಕಟ್ರಿ ಬಗ ಅಮ್ಮನಿ ಬೇಕಿನ ರಾಸಿ. ಇಲ್ಲೊಂದ ಒಲ್ಲೊಂದ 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 ಇವೇ ಇದು ಮತ್ತು ಇದು ನಮ್ಮನೆ ಬೇಕು. 12 ದೊಡ್ಡ ದೊಡ್ಡ ಬಾಯಿ. ಏ ಹೇ ಹಣೆ ಹೇ ಅವಾಗ ಅಯ್ಯೇ ಅಯ್ಯ ಕುಟದ ಕಂಡೆ ಒಳ್ಳೆ ಮಂಡಿ ಒಳ್ಳೆ ಒಂದು ಬೋಳ್ ಮೇಲೆ ಕೊಡಿಗೆ ಹೋಯ್ತು. ತಗಣಿ ಎಲ್ಲರಿಗೆ ತಗಣಿ ಹೋಲ್ಸೇಲ್ ಹಾಗೆ. ಹಾಂ, ಅವ ತಿಂದಿಲ್ಲ, ಅವನಿಗೆ ಬೇಡ. ಅವನಿಗೇನು ಫುಡ್ ಇತ್ತಲ್ಲ, ಅವನಿಗೆ ಫ್ರೈ ಮಾಡಿ ಆಗ್ರೆ ತಿಂತಾವ. ತಿಂತನ? ಅಯ್ಯಯ್ಯಬ್ಬ ಎಣ್ಣ ತಿಂತ್ಕೊಂಡೇವ. ಒಂದು ಅದ್ರಾಗೆ ಒಂದಿದ್ರಾಗೆ ಒಂದಿದ್ರಾಗೆ. ಅರೆ ಇವನಿಗೆ ಕೊಡಲಿ ಅವನಿಗೊಂದು. ಅಯ್ಯ ಮೂಸ್ನಾಗ ಎಂತ ಬೇಕಿದೆ.
ಹೇ, ನಮ್ಮನೆ ರೌಡಿಯ ಇದು. ಇದ್ದರಿಗೆ ಹೊಡೆದ್ಕೊಂಡು ಯಾರಿಗೆ ಯಾರಿಗೆ ಹೆದರ್ಸ್ತಾರೆ? ಹೆದರ್ಸುತ್ತಾರೆ ನೀನು.
7 ಗಂಟೆ.
ಕಳ್ಳ ಕಳ್ಳ ಇದ್ದಂಗಿದ ಕಾಣಿಗ ಹೊಡೆದ್ಕಣಿಗ. ನಾವು ಮೀನು ಕೊಚ್ಚುತ್ತ ಅಂಬತ್ತಿಗೆ ನಮ್ಮ ಸಹಪಾಠಿ ಸಂಗಡಿಗರೆಲ್ಲ ನಮ್ಮ ಜೊತೆಗೆ ಇರಬೇಕು. ಸೊಡ್ಡು ಆಡ್ದಾಗ್ತದೆ ಸೊಡ್ಡ ಇದ್ರಾಗೆ ಅಂತೇಳಿ. ಈ ಬಾಲ ಎಲ್ಲ ಕಟ್ ಮಾಡೋಕ್ಕಿಲ್ಲ, ಈ ಬರೀ ಹೆಜ್ರು ಅಂತ ಈಗ ಮತ್ತು ಹೊಟ್ಟೆ ಅಂತ ಕ್ಲೀನ್ ಮಾಡಿ. ಹಾಂ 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 ಅಣ್ಣ, ಎಂತ ನೀಕ್ತಿ ದೊಡ್ಡ ದೊಡ್ಡದ ಮ್ಯಾಲೆ ಕಂಡ ಹಿಂಗೆ ಪಟ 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 ಹೆಜ್ರತೆ ಕಣ್ಗೀಗ. ಈ ಬೆಕ್ಕಿ ಯಾವ ಗಳಿಗೆಗಲ್ದ ಎಷ್ಟೊತ್ತಿಗೆ ಬಾಯಿ ಹೊತ್ತನ್ನು ಹೇಳೋಕತ್ತಿಲ್ಲ. ಬಾ ಏ ಹರಿದ್ದೆ ಹೊಡೆದಿದ್ದೆ ಅವಧಿ ನೀವು ಹೇಳೋಕತ್ತಿಲ್ಲ ಇವಕ್ಕೆಲ್ಲ. ಎಷ್ಟೊತ್ತಿಗೆ ಹೆಂಗೆ ಇರ್ತೋ ಅಂತ ಹೇಳೋಕತ್ತಿಲ್ಲ. ಬೇಕು ಒಂದು ಗಳಿಗೆ ಪಾಪದ ಕಣಗಿರ್ತವ, ಆಮೇಲೆ ಕಿತ್ತು ಓಡ ತಕಂಡು. ದೊಡ್ಡ ದೊಡ್ಡ ಬಾಯಿಗೆ ಮಾತ್ರ. ಮತ್ತು ಬಾಯಿಗೆ ರೇಟ್ ಎಂತ ಇದ್ದಿದೆ ಇದು ಒಂದು ಹೆಡ್ಗಿಗಲ್ಲ 6,000 ರೂಪಾಯಿ ತನಕ ಹೋಗಿತ್ತು ಮೊನ್ನೆತ್ಲ. ನಮಗಂತೂ ಸಿಕ್ಕಲ್ಲ ದೊಡ್ಡ ಬಾಯಿಗೆ. ಒಂದು ದಿನ ದೊಡ್ಡ ಬಾಯಿಗೆ ಹ್ಯಾಂಗೆ ಒತ್ತತ್ತು ಬರೀ ಇವರೆಲ್ಲ ಹೇಳುದು ಅಂತ ಕೇಳಿದ. ದೊಡ್ಡ ಬಾಯಿಗೆ ದೊಡ್ಡ ಒತ್ತರು ಅಣ್ಣ, ಹಿಂಗಾಗ್ತಿಲ್ಲ ಮಾರ ಹಂಗಾಗ್ತಿಲ್ಲ ಅಂತಾರೆ. ನಮಗೂ ಒಂದು ದಿನ ದೊಡ್ಡ ಬಾಯಿಗೆ ಒತ್ತಿಸ್ತಾ ಇಲ್ಲ, ಕಣ್ಣಾರಿಗೆ ಆಮ್ಗ ಇಲ್ಲ. ನಾಲ್ಕು ನಾಲ್ಕು 12 ಬಾಯಿಗೆ ಕಂಡಿದ್ದೇನು ಅದೇ ತಗೊಂಬಂದೆ. ಅದು ಬಿಟ್ಟರೆ ದೊಡ್ಡ ಬಾಯಿಗೆ ಮುಖ ಕಾಣಲ್ಲ ನಾವು. ಆ ಬಾಡಿಗೆನಾರು ಯಾರೋ ಒಂಚೂರು ಮುಖ ಕಂಡಿರು, ನಮ್ಮ ಕೈಯಾಗ ಇಲ್ಲ ಮುಖ ಕಾಣ, ಬರೀ ಸಣ್ಣ ಬಾಯಿ. ಬಾ ಇತ್ತು ಆಗುದು ಹೆಂಗೆ ಮಾಡ್ತೀನಿ ಅದು? ಏ ಏ ಹೇಳತ್ತೆ ಹೇಳದ್ ಮಾತಿಗೆ ಅಂತಿಲ್ಲ ಮರ್ತಿ ಬೇಕಿಲ್ಲ ಸಿ ಬರೀ ರಾಗಳಿ ಬರೀ ಅಟ್ಕುಳಿ ಕೊಡು ಮರ್ತಿ ಬೇಕಿಲ್ಲ. ಏ ಮಾತಿಲ್ಲ ಈಗ ಮಂಡಿ ಓಡಾಕ್ತೀನಿ ನಿನ್ಗೆ ಏನಂತ. ಏ ಏ ಆಗತ್ತಂತೆ. ಇಲ್ಲ ಹ್ಞೂ ಇಲ್ಲ ವಾತೆ ಕೊಸಿದೆ ನಡೀನಿ.
ಮತ್ತು ಹೊಟ್ಟಿ ಬದಿ ಎಲ್ಲ ಚಂದ ಮಾಡಿ ಕ್ಲೀನ್ ಮಾಡ್ರೆ ಕೂಡ ಒಂದು ಬದಿ ಬೆಚ್ಚು. ಫೈನಲಿ ಈ ಥರ ಹೊಟ್ಟಿ ಬದಿಯಲ್ಲಿ ಕ್ಲೀನ್ ಮಾಡಿ ಇದರೊಳಗೆ ಉಪ್ಪು, ಹುಳಿ, ಖಾರ ಹಾಕಿ ಆಮೇಲೆ ಸೀದಾ ಒಲೆ ಮೇಲೆ ಬೇಯಿಸೋದು ಕೆಂಡದ ಮೇಲೆ. ಆಮೇಲೆ ಲಿಂಬು ಹಾಯ್ಕೊಂಡು ತಿಂಬು ಲೈಕ್ ಇತ್ತ ಇಲ್ಲ ಅಂತ ಹೇಳ್ತೆ. ಹಾಗೆ ಮತ್ತು 12 ಕಟ್ ಮಾಡ್ಕ ನಿಮ್ಗೆ ಲಾಂಗ್ ಆತ್ತ, ಅದಕ್ಕೋಸ್ಕರ ಮುಂದೆ ಇದೆಲ್ಲ ಕಟ್ ಮಾಡಿರೋ ತೋರಿಸ್ತೆ. ಉಪ್ಪು, ಹುಳಿ, ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೆ. ಈಗ ಕುಟ್ಟಕ್ಕೆ ನಮ್ಮ ಮನೆಗೆ ಅದು ಹೆರಗಿಟ್ಟಿದೆ, ಅದು ತೊಳೆದು ಇದು ಮಾಡೋದು ಹಂಗೆ ಸುಮಾರು ಟೈಮ್. ಈಗ ಮತ್ತು ಬೆಂಕಿ ಮತ್ತೆ ಹೋಗಿತ್ತ, ಅದು ಹಾಗೆ ಬೆಚ್ಚಿ ಇದೆ, ಅದು ಆಯಿ ಸಾಯಿ ಹೋಯ್ತು. ಅದು ಅದು ಜೋರು ನಿದ್ರಿ ಬಂತು ಈ ನಮ್ನಿ ಅಲ್ಲದೆ. ಅದಕ್ಕೆ ಮತ್ತೆ ಆಮೇಲೆ ಮಾಡೋ ಮನ್ಸಿಗೆ ಇದು ಮಾಡಿದೆ. ಅದಕ್ಕೆ ನೈಟ್ ಹೋದಲ್ಲ ನಾವು Video ಮಾಡೋಕ್ಕಾಗಿಲ್ಲ, ಅದಕ್ಕೆ ಈಗ ಮಾಡೋದು ಬತ್ತೆ ಆಗಿದ್ರೆ ಅದು ಎಲ್ಲ ಕೊಟ್ಟು ಐಸ್ ನಿಂತ್ಕೊಂಡಿದ್ದೀವಿ. ಐಸ್ ಟೇಸ್ಟ್ ಹೊತ್ತೇನಂತೆ ಆರು ಕಾಂಬ. ಇದು ಅಲ್ಲಿ ಬೆಂಕಿ ಇದು ಮಾಡೋಕೆ ಹೇಳಿದೆ ನನ್ನ ಹತ್ರ. ಈ ಥರ ಅದೀಗ ಮೆಲ್ಟ್ ಆಯ್ಕಿದೆ. ಇದು ಬಾಳೆಗೆ ಇದು ಮಾಡಿ ಹಾಕುವಂದ್ಲ ನಾನು ಹಾಗೆ ಹಾಕ್ರಲ್ಲ ಸೂಟ ಹರಿಯತ್ತ. ಆ ಸತಿ ಮಾಡಿದ್ದ ಬಾಳೆಹಳ್ಳಿ ಮಧ್ಯೆ ಹಾಕಿ ಅದೆಲ್ಲ ಬೆಂಕಿಗೆ ಎಣ್ಣೆ ಮೇಲೆ ಬಿಸಾಡುದು. ಅಷ್ಟೊತ್ತಿಗೆ ಒಂದು ಸ್ವಲ್ಪ ಟೈಮ್, ಒಂದು ಅರ್ಧ ಗಂಟೆ ಬಿಡಿಸಿ ಕೂಡ ಸರಿ ಆಯ್ತು. ಕಾಂಬ ಈಗ ಅದೇ ಮಾಡು. ಅಂತ ವೀಡಿಯೋಗ್ರಾಫರ್ ಅಂದ್ರೆ ಹಾಂ ಕೇಳು ಕೇಳು. ಈ ಥರ ಪೋಸ್ಟ್ ಮಾಡ್ತೀನಿ ಅಲ್ಮ. ಇದು ಬಂಗಡಿ ಮೀನು ಇದು ಮಾಡ್ದಂಗೆ ಇತ್ತು. ಆರ ಅದೇ ಕಾವಲಿ ಮೇಲೆ ಸುಡ್ದಲ್ಲ, ಇದು ಡೈರೆಕ್ಟ್ ಇದ್ರ ಮೇಲೆ ಸುಡ್ದಲ್ಲ. ಅಷ್ಟೆಲ್ಲ ಲೈನಾಗಿ ಹಾಕಿ ಇಡ್ಕಂ. ವಾಯಿಲೆ ಕಾಟಿ ಹತ್ತಿನ ದೋಸೆ ಹಿಂಗೆ ರ್ಯಾಪ್ ಮಾಡೋದು. Wrap and wrap. ಬಿದ್ದು ಬಿದ್ದು ಬಿಡ್ ಬಿದ್ದು ಅಮ್ಮ ಕೊಡ್ತಿದ್ದಕ್ಕೆ ಆ ಬೆಕ್ಕಿಗೆಲ್ಲ ಹೊಡೋದು ಜಾಸ್ತಿ. ಯಬ್ಬಾ ಕೂತ್ಕೊಂಡ್ರಿ ಒಂದು ರೆಡಿ.
ಫೈನಲಿ ರೆಡಿ ಆಯ್ತು ಗಣಿ. ಇದೊಂದು ಸ್ವಲ್ಪ ಯಾರು ಬೈತು, ಸ್ವಲ್ಪ ದೊಡ್ಡದಿಲ್ಲ ಅದು, ಅಷ್ಟು ದೊಡ್ಡದಿತ್ತು ಅದು ಒಂದೊಂದು. ಅದಕ್ಕೆ ಈಗ ಈಗ ಕಿಚ್ಚು ರೆಡಿ ಮಾಡ್ಕಿ, ಈಗ ಕೆಂಡ ರೆಡಿ ಮಾಡ್ರು ಕೂಳೆ ಮಾತು ಸಿಕ್ತೆ. ಆ ಕೆಂಡ ರೆಡಿ ಮಾಡೋಕ್ಕೆ ಸುಮಾರು ಟೈಮ್. ಈಗಲೇ 7 ಗಂಟೆ ಆಯ್ತು. ಇನ್ನು ಕೆಂಡ ಮಾಡುವತ್ತಿಗೆ ಅರ್ಧ ಗಂಟೆ ಬೇಕು, 7:30 ಬೇಕು. ಸಣ್ಣ ರೀತಿ ಬೆಂಕಿ ಕೊಟ್ಟಿದ್ದೀವಿ, ಹೊಗೆ ಒಂದು ಒಳ್ಳೆ ಹೊತ್ತಿ. ಕೆಂಡ ಸುಮಾರಿಗೆ ಐತೆ. ಈಗ ಮೀನು ಹಾಕಿ, ಇಲ್ಲಿತ್ತಲ್ಲ ಮೀನು ಹಾಕಿ ಬೆಚ್ಚಿ ಮತ್ತೆ ಪುನಃ ಬೆಂಕಿ ಕೊಡು. ಈಗೆಲ್ಲ ತೆಗ್ದು ಕಾಂಬ ಯಾವ್ದಾರ ಸುಟ್ಟಾರಿ ಐತೆ, ಯಾವ್ದಾರು ಸುಟ್ಟಾರಿ. ಎರಡೆಂಡು ಎರಡೆಂಡು. ಹುಳಿಯೆಲ್ಲ ಗಮ್ ಕೂಡ ಹುಳಿ. ಅನ್ಬೇಕಮ್ಮ, ಅವರೆಲ್ಲ ತಿಂತೀವಿ. ಕಾಡು ಮಾಂಸರಿಪ್ಪು ನಾವು ಒಬ್ಬರೇ. ಇದೆ ಈಗ ಟೇಸ್ಟ್. ಅವು ಮುಳ್ಳು ಕಾಣಿದ್ರೆ ಯಪ್ಪ. ಉಪ್ಪು ಹುಳಿ ಎಲ್ಲ ಸೇರಿ ಮತ್ತು ಮಾಂಸ. ಹುಳಿ ಹುಳಿ. ಹುಳಿ ಒಟ್ಟು ಟೇಸ್ಟ್ ಮಾತ್ರ ಸಖತ್ತಿತ್ತು. ಬಾಯಲ್ಲಿ ನೀರು. ಮತ್ತು ಈ ಬಾಯಿಗೆಲ್ಲ ಅಲ್ದ ಹಾಗೆ ಬೇಯಿಸಿ ತಿಂದ್ರು ಗಣಿ, ಅದರ ಮಾಡಿ ತಿಂದ್ರೆ ದಪ್ಪ ಹತ್ರ. ಆಮೇಲೆ ನಾವು ವರ್ಷಕ್ಕೆ ಒಂದ್ಸತಿ ಬೇಯಿಸಿ ತಿಂದು ಇದು, ಆ ಕಾರಣ ದಪ್ಪ ಆತಿಲ್ಲ. ಇಷ್ಟು ಖಾಲಿ ಮಾಡ್ಕಿ ಓಡುದು ಇಲ್ಲ, ಅದ್ರಗೋಸ್ಕರ ಇಂಥದ್ದೆಲ್ಲ ಮಾಡುದು. ಎಂತ ಈ ನಮ್ನಿ ಕೋಲ್ಗೊಂಡು ಕಡೆ ಆಯ್ತು.
ಯಾವ ನಮ್ನಿ ಹುಳಿ ಅದು. ಅದು ಹತ್ತಿ ಇತ್ತದ, ಹತ್ತು ತಿಂದೆ ಮತ್ತೆ ಅಂತಿಲ್ಲ. ಅಮ್ಮ, ಈ ಒಂದು ಜೋರು ನಿದ್ರೆ ಬಂದಾಗಿತ್ತು ತಿಂದ ಅನ್ಕೊಂಡು. ಮತ್ತು ನಿಮಗೆ ಎಲ್ಲರೂ ಇದೇ ಥರ ತಿಂದಿದ್ರೆ, ಇದು ಮಾಡಿ ತಿಂದಿದ್ರೆ ಒಂದು ಕಾಮೆಂಟ್ ಮಾಡಿ ಹೇಳಿ. ಮತ್ತು ಕೆಲವರೆಲ್ಲ ಹೇಳ್ರಿ ಕಾಡು ಮನ್ಸ, ಆ ಮನ್ಸ, ಈ ಮನ್ಸ ಅಂತ. ಆದರೂ ನಮ್ಗೆ ಏನಿದಿಲ್ಲ, ಎಂತಕ್ಕಂದರೆ ಮೀನು ಹಿಡುವರೆಲ್ಲ ಮೊದಲು ಇದೇ ಥರ ಮಾಡಿ ತಿಂತಿದ್ದೀರ, ಅದೇನು ಹಾಳಾಗೋದು ಇಲ್ಲ, ಸಹ ಟೇಸ್ಟಿ ಐತೆ ಒಳ್ಳೆ. ಈ ಬೆಂಗಳೂರು ಬದಿರಿಗೆಲ್ಲ ಎಲ್ಲ ಇಷ್ಟ ಆಗ್ತಿಲ್ಲ ಅದು ಅಷ್ಟು. ಅಂದರೆ ಈ ಥರ ಸುಟ್ಟ ಅವರೆಲ್ಲ ಬಾರ್ಬಿಕ್ಯೂ ಕಂಡಾಗೆ ಆ ಕ್ಯಾಂಡದ ಮೇಲೆ ಬೇರೆ ಥರ ಸುಡುತ್ತಾರೆ, ನಾವು ಇಲ್ಲೇ ಬೇರೆ ಥರ ಸುಡೋದು ಅಷ್ಟೇ. ಮತ್ತೆಲ್ಲರೂ ನಿಮ್ಗೆ ಈ Video ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.